ಎಲ್ಲರಿಗೂ ನಮಸ್ಕಾರ. ನಾನು ಸಂದೀಪ್ ಪಾಟೀಲ್, ಬನಾನಾ ಹೌಸ್ದಿಂದ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಕರೆದು. ಇದ Banana House Tissue Culture ಬಾಳೆಹಣ್ಣಿನ ತೊಟ್ಟವಿದೆ. ರೈತಗಿರಿ ಹರ್ಷವರ್ಧನ್ ಮಲ್ಲಿಕಾರ್ಜುನ್ ಸಜ್ಜನ್, ಊರು ಅಲ್ಲಿ ಅಮೀನ್ಗಢ, ಊರು ಅಮೀನ್ಗಢ, ತಾಲೂಕು ಹುನಗುಂಡ್, ಜಿಲ್ಲೆ ಬಾಗಲಕೋಟ ದಿಂದ ಕರ್ನಾಟಕ. ನೀವು ಎಲ್ಲ ಸಾರಿ ಎಷ್ಟು ಬಾಳೆ ಸಸಿಗಳನ್ನು ಹಿಚ್ಚಿದ್ರಿ?
7400. 7400 ಬಾಳೆ.
ಇದು ಎಷ್ಟು ಎಕರೆ ಬಾಳೆಹಣ್ಣಿನ ತೊಟ್ಟವಿದೆ?
5.5 ಎಕರೆ, 6 ಎಕರೆ.
ಟೋಟಲ್?
ಟೋಟಲ್.
ಟೋಟಲ್. ಬಾಳೆ ಸಸಿಗಳು ಮಧ್ಯ ಎಷ್ಟು ಅಂತರ?
ಸಾಲಿಂದ ಸಾಲಿಗೆ 6 ಫೂಟ್ ಐತ್ರಿ. ಗಿಡದಿಂದ ಗಿಡಕ್ಕೆ 5 ಫೂಟ್ ಐತಿ.
ಟೋಟಲ್. ಇವತ್ತು ಬಾಳೆ ಎಷ್ಟು ತೊಟ್ಟಿಗೆ ದೀನ್ ಆಪೂರ್ತಿ ಆದಿ?
10 ತಿಂಗಳು ಮುಗಿದು 11ನೇ ತಿಂಗಳಿಗೆ ಚಾಲೂ ಐತ್ರಿ.
ಪ್ಲಾಂಟೇಶನ್.
ಪ್ಲಾಂಟೇಶನ್ ಮಾಡಿ.
ಈ ಬಾಳೆ ತೊಟ್ಟಕ್ಕೆ ಎಷ್ಟು ಗೊಬ್ಬರ ಹಾಕಿದ್ರೆ, ಸರ್ಕಾರಿ ಗೊಬ್ಬರ ಇದು?
ಮೂರು ಬೇಸಲ್ ಡೋಸ್ ಕೊಟ್ಟೈತ್ರಿ. ಸಗಣಿ ಗೊಬ್ಬರ, ಆಕಳ ಗೊಬ್ಬರ ಒಂದ್ ಎಕರೆಗೆ ಒಂದ್ 10ರಿಂದ 12 ಟನ್ ಅಷ್ಟು ಹಾಕೈತಿ.
ಇದು ಇತ್ತು ಬನಾನಾ ಹೌಸ್ ಬಾಳೆಹಣ್ಣನ್ನ ತೊಟ್ಟದ. ತಮ್ಗೆ ಸಸಿಗಳು ಬುಕ್ಕಿಂಗ್ ಮಾಡಬೇಕಾದ್ರೆ ಈತ ಅನೇಕ ರೈತರಿಗೆ ಅನುಭವಗಳನ್ನು ನೋಡಿ ತಮ್ಮಲ್ಲಿಗೆ ಆಮೇಲೆಗೆ ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡಿ. ಬಾಳೆ ಸಸಿಗಳು ಬುಕ್ಕಿಂಗ್ ಮಾಡು ಕೆಳಗಿನ ನಂಬರ್ಗೆ ಸಂಪರ್ಕಿಸಿ, 9423241403. Thank you.